ಇವತ್ತು ಅಮ್ಮ ಬಂದಿದ್ದಾರೆ. ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತು ಅಮ್ಮ ಬಂದಿದ್ದಾರೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ನಾವು ಚಕ್ಕುಲಿ ಮಾಡುವ ಅಂತ ಇದ್ದೇವೆ. ಚಕ್ಕುಲಿ ಮಾಡಲು 1 ಕಪ್ ಉದ್ದಿನ ಬೇಳೆಗೆ 2 ಕಪ್ ಅಕ್ಕಿ ಹುಡಿಯನ್ನು ಬಳಸ್ತಾ ಇದ್ದೇವೆ. ಮೊದಲಿಗೆ ಒಂದು ಬಾಣಲೆಯಲ್ಲಿ 1 ಟೇಬಲ್ ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕಿ 1 ಕಪ್ ಉದ್ದಿನ ಬೇಳೆಯನ್ನು ಚೆನ್ನಾಗಿ ನಾವು ಫ್ರೈ ಮಾಡಬೇಕು. ಗೋಲ್ಡನ್ ಬ್ರೌನ್ ಕಲರ್ ಬರುವ ತನಕ ನಾವಿದನ್ನು ಫ್ರೈ ಮಾಡಬೇಕು ಸಣ್ಣ ಉರಿಯಲ್ಲಿಟ್ಟು. ಇದು ಫ್ರೈ ಆಗಲು ಒಂದು 5 ನಿಮಿಷ ಬೇಕಾಗ್ತದೆ. ಈಗ ಕಲರ್ ಚೇಂಜ್ ಆಗ್ತಾ ಬಂದಿದೆ, ನೀವಿಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ನನ್ನಮ್ಮ ಖಾರಕ್ಕೆ ಅಂತ 2 ಹಸಿಮೆಣಸನ್ನು ಕಟ್ ಮಾಡಿ ಹಾಕ್ತಾ ಇದ್ದಾರೆ. ಈಗ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದಾರೆ. ಕೊನೆಯಲ್ಲಿ ಜೀರಿಗೆ ಮತ್ತು ಹಸಿಮೆಣಸನ್ನು ಹಾಕಿರುವಂಥದ್ದು. ಇದೀಗ ಆಗಿದೆ, ಗ್ಯಾಸನ್ನು ಆಫ್ ಮಾಡ್ಬೋದು. 1 ಕಪ್ ಉದ್ದಿನ ಬೇಳೆಗೆ 2 ಕಪ್ ಅಕ್ಕಿ ಹುಡಿಯನ್ನು ತಗೊಂಡಿದ್ದೇವೆ. ನಾವು ಹುರಿದಿರುವ ಉದ್ದಿನ ಬೇಳೆ ಈಗ ತಣ್ಣಗಾಗಿದೆ. ಇದನ್ನೀಗ ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕಿ ನುಣ್ಣಗೆ ಹುಡಿ ಮಾಡಿಕೊಳ್ಳೋಣ. ಅಕ್ಕಿ ಹುಡಿಯ ಥರನೇ ನುಣ್ಣಗೆ ಹುಡಿ ಆಗಬೇಕು ಈ ರೀತಿಯಾಗಿ. ಅಕ್ಕಿ ಹುಡಿ ಮತ್ತು ಉದ್ದಿನ ಹುಡಿ ರೆಡಿ ಇದೆ. ಈಗ ಅಮ್ಮ ಚಕ್ಕುಲಿ ಹಿಟ್ಟನ್ನು ಕಲಿಸ್ತಾ ಇದ್ದಾರೆ. 1 ಕಪ್ ಉದ್ದಿನ ಹುಡಿಗೆ 2 ಕಪ್ ಅಕ್ಕಿ ಹುಡಿಯನ್ನು ಹಾಕ್ತಾ ಇದ್ದಾರೆ. ರುಚಿಗೆ ತಕ್ಕಷ್ಟು ಉಪ್ಪು, 2 ಟೇಬಲ್ ಸ್ಪೂನ್ ಆಗುವಷ್ಟು ಕಪ್ಪು ಎಳ್ಳನ್ನು ಕೂಡ ಹಾಕಿದ್ದಾರೆ. 2 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ತಾ ಇದ್ದಾರೆ. ಬೆಣ್ಣೆ ಇದ್ದರೆ ಬೆಣ್ಣೆಯನ್ನು ಕೂಡ ಹಾಕಿಕೊಳ್ಳಬಹುದು. ಈಗ ಸ್ವಲ್ಪ ಸ್ವಲ್ಪವೇ ನೀರನ್ನು ಹಾಕಿಕೊಳ್ಳುತ್ತಾ ನಾವು ಚಪಾತಿ ಹಿಟ್ಟನ್ನು ಕಲಸುವ ಹಾಗೆ ಇದನ್ನು ಕಲಸಿಕೊಳ್ಳಬೇಕು. ಹಿಟ್ಟನ್ನು ನಾವು ತುಂಬ ಚೆನ್ನಾಗಿ ನಾದಿಕೊಳ್ಳಬೇಕು. ಮೇಲಿಂದ ಇನ್ನೆರಡು ಸ್ಪೂನ್ ತುಪ್ಪವನ್ನು ಹಾಕಿ ಮತ್ತೆ ಚೆನ್ನಾಗಿ ನಾದಿಕೊಳ್ತಾ ಇದ್ದಾರೆ. ಚಕ್ಕುಲಿ ಹಿಟ್ಟು ಸಿದ್ಧವಾಗಿದೆ. ಈಗ ಎಣ್ಣೆಯನ್ನು ಕಾಯಲು ಇಡೋಣ. ನಾವು ತೆಂಗಿನ ಎಣ್ಣೆಯನ್ನು ಉಪಯೋಗಿಸ್ತಾ ಇದ್ದೇವೆ. ನಾವು ರೆಡಿ ಮಾಡಿರುವ ಚಕ್ಕುಲಿ ಹಿಟ್ಟನ್ನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ ಚೆನ್ನಾಗಿ ನಾದಿಕೊಂಡು ಚಕ್ಕುಲಿ ಮಾಡುವ ಅಚ್ಚಿಗೆ ಎಣ್ಣೆಯನ್ನು ಸವರಿ ನಂತರ ನಾವು ಅದಕ್ಕೆ ಹಿಟ್ಟನ್ನು ಹಾಕಿ ಚಕ್ಕುಲಿಯನ್ನು ಮಾಡ್ತಾ ಇದ್ದೇವೆ.
Chakli ಮಾಡುವ ಅಚ್ಚಿಗೆ ನಾವು ಎಣ್ಣೆಯನ್ನು ಸವರಿಕೊಂಡು ನಂತರ ನಾವು ಹಿಟ್ಟನ್ನು ಹಾಕಬೇಕು. ಆಗ ಹಿಟ್ಟು ಸ್ಮೂತಾಗಿ ಕೆಳಗೆ ಇಳಿಯುತ್ತದೆ. Chakli ಮಾಡಲು ತುಂಬ ಸುಲಭ ಆಗ್ತದೆ. ಚಕ್ಕುಲಿಯ ಎಡ್ಜಸ್ಸನ್ನು ನಾವು ಈ ರೀತಿಯಾಗಿ ಪ್ರೆಸ್ ಮಾಡಿಕೊಳ್ಳಬೇಕು, ಇಲ್ಲವಾದಲ್ಲಿ ಎಣ್ಣೆಗೆ ಹಾಕುವಾಗ ಅದು ಬಿಟ್ಟುಕೊಳ್ಳುವ ಚಾನ್ಸಸ್ ಇರುತ್ತದೆ. ಈಗ ಎಣ್ಣೆ ಕಾದಿದೆಯಾ ಅಂತ ನೋಡೋಣ. ಒಂದು ಸಣ್ಣ chakli ಪೀಸ್ ಹಾಕಿ ನೋಡ್ತಾ ಇದ್ದೇನೆ, ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ನಾವು ಮಾಡಿಟ್ಟುಕೊಂಡಿರುವ ಎಲ್ಲ ಚಕ್ಕುಲಿಯನ್ನು ಎಣ್ಣೆಗೆ ಹಾಕಿ ಡೀಪ್ ಫ್ರೈ ಮಾಡಿಕೊಳ್ಳೋಣ. ಸ್ವಲ್ಪ ಹೊತ್ತಾದ ನಂತರ ಮಗುಚಿ ಇನ್ನೊಂದು ಬದಿ ಕೂಡ ಬೇಯಿಸಿಕೊಳ್ಳೋಣ. Chakli ಎರಡೂ ಬದಿ ಚೆನ್ನಾಗಿ ಬೇಯಲಿ. ಗೋಲ್ಡನ್ ಬ್ರೌನ್ ಕಲರ್ ಬಂದಾಗ ಈ ರೀತಿಯಾಗಿ ನೀವಿಲ್ಲಿ ನೋಡ್ತಾ ಇರ್ಬೋದು, chakli ಚೆನ್ನಾಗಿ ಆಗಿದೆ. ನಾವೀಗ ಇದನ್ನು ತೆಗೆದುಕೊಳ್ಳೋಣ. ಆಹಾ, ಅಮ್ಮ ಮಾಡಿದ chakli ಎಷ್ಟು ರುಚಿಯಾಗಿತ್ತು ಗೊತ್ತುಂಟಾ? ಅಮ್ಮನ ಕೈರುಚಿ ತಿನ್ನೋದಂದ್ರೇ ತುಂಬ ಖುಷಿ. ಅದರಲ್ಲೂ ಹಬ್ಬದ ಊಟ ಅಂದರೆ ಕೇಳೋದೇ ಬೇಡ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಿಂದಿನ ದಿನ ಅಮ್ಮ ಊರಿಂದ ಬಂದಿದ್ದರು. ಹಾಗಾಗಿ ನಾವು ಹಬ್ಬದ ಪ್ರಯುಕ್ತ ಚಕ್ಕುಲಿಯನ್ನು ಮಾಡಿದ್ದೆವು. Chakli ನೋಡ್ತಾ ಇದ್ದರೆ ನನಗಂತೂ ಈಗಲೇ ತಿನ್ನಬೇಕು ಎನ್ನುವ ಮನಸ್ಸಾಯಿತು. ಆದರೆ ದೇವರಿಗೆ ನೈವೇದ್ಯ ಮಾಡಿ ನಂತರ ನಾವು ಸೇವಿಸಿದೆವು. Chakli ಮಾತ್ರ ತುಂಬ ಅದ್ಭುತವಾಗಿತ್ತು. ಕುರುಂ ಕುರುಂ ಅಂತ ನಾನಂತೂ ತಿಂತಾನೇ ಇದ್ದೆ. ಎಷ್ಟು ತಿಂದೆ ಅಂತಲೇ ಗೊತ್ತಿಲ್ಲ ನನಗೆ. ದೇವರ ನೈವೇದ್ಯಕ್ಕೆ ಸೇಮಿಗೆ ಪಾಯಸವನ್ನು ಕೂಡ ಮಾಡಿದ್ದೆವು. ನೀವು ಅಷ್ಟಮಿಯನ್ನು ಹೇಗೆ ಆಚರಿಸಿದ್ರಿ, ಏನೆಲ್ಲ ನೈವೇದ್ಯಕ್ಕೆ ಏನೆಲ್ಲ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನಂತೂ ಅಮ್ಮನೊಂದಿಗೆ ಸಂಭ್ರಮ ಸಡಗರದಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸಿದ್ದೇನೆ. ಧನ್ಯವಾದಗಳು.